ಸಾರಿಗೆ ನೌಕರರ ಮುಷ್ಕರ. ಕೊಪ್ಪಳ ಕೇಂದ್ರ ಸ್ಥಾನದಿಂದ ಬೀದಿಗಿಳಿಯದ ಬಸ್ಗಳು, ಬಸ್ಗಳನ್ನು ನಿಲ್ಲಿಸಿ ಹೋಗಿರುವಂತಹ ಚಾಲಕ ನಿರ್ವಾಹಕರು. ಸರ್ಕಾರಿ ಬಸ್ ನಿಲ್ದಾಣಗಳಲ್ಲಿ ಖಾಸಗಿ ಬಸ್ನ ದರ್ಬಾರ್. ಪ್ರಯಾಣಿಕರಿಗೆ ಜಿಲ್ಲಾಡಳಿತದಿಂದ ಖಾಸಗಿ ಬಸ್ಗಳ ವ್ಯವಸ್ಥೆ. ಪ್ರಯಾಣಿಕರಿಗೆ ನಿಗದಿತ ಬಸ್ ದರದಲ್ಲಿ ಖಾಸಗಿ ಬಸ್ನ ವ್ಯವಸ್ಥೆಯನ್ನು ಮಾಡಲಾಗ್ತಾ ಇದೆ. ಅನಿವಾರ್ಯವಾಗಿ ಖಾಸಗಿ ಬಸ್ಗಳಲ್ಲಿ ಜನರು ಪ್ರಯಾಣ ಮಾಡಬೇಕಾದಂಥ ಪರಿಸ್ಥಿತಿ ಬಂದಿದೆ. ಮಿನಿ ಬಸ್, ಕ್ರೂಸರ್ ಇನ್ನಿತರ ಖಾಸಗಿ ವಾಹನಗಳ ವ್ಯವಸ್ಥೆ ಮಾಡಲಾಗಿದೆ. ಜಿಲ್ಲಾ ವ್ಯಾಪ್ತಿಯಲ್ಲಿ ಸಾವಿರದ ಒಂಬೈನೂರು ಬಸ್ಗಳು ಇಂದು ಸಂಚರಿಸಬೇಕಾಗಿತ್ತು. ಕೊಪ್ಪಳದ ಐದು ಡಿಪೋಗಳಿಂದ ನಿತ್ಯವೂ ನಲವತ್ತೊಂದು ಬಸ್ಗಳ ಸಂಚಾರ ಆಗ್ತಾ ಇದೆ. ಆದರೆ ನಗರದಲ್ಲಿ ಈವರೆಗೂ ಯಾವುದೇ ಬಸ್ಸು ಕೂಡ ರಸ್ತೆಗಿಳಿದಿಲ್ಲ. ಬಸ್ ನಿಲ್ದಾಣಕ್ಕೆ ಬಂದು ಸಂಚಾರ ಸ್ಥಗಿತಗೊಳಿಸಿದ ಸಿಬ್ಬಂದಿ. ಕೊಪ್ಪಳ ಕೆಕೆಆರ್ಟಿಸಿ ವಿಭಾಗೀಯ ನಿಯಂತ್ರಕ ರಾಜೇಂದ್ರ ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ನೀಡಿದ್ದಾರೆ.
ಇದ ಶಕ್ತಿ ಐತನ್ರಿ ಇದ್ರಾಗ? ಶಕ್ತಿ ಐತೆ, ಶಕ್ತಿ ಶಕ್ತಿ ಇಲ್ಲ. ಅವು ಮುಕ್ತಿ ಮುಕ್ತಿ ಬಹಳ ದಿನಕ್ಕೆ ಮುಕ್ತಿ ಆಗ್ಬೇಕಿದ್ರಾಗ ಈಗ.
ಗುರುಗಳೇ, ಒಂದ್ ರೂಪಾಯಿ ಕೊಡಿ ಸ್ವಾಮಿ.
ಚೇಂಜ್ ಇಲ್ಲ ಹುಟ್ಟು ಬಟ್ಟಿ ಮ್ಯಾಗ. ಎರಡು ದಿನ ಮುಂಚೆ ಮೀಟಿಂಗ್ ಮಾಡೋಣ ಡಿ ಸಿ. ಇರ್ತಾವ ನೋಡ ಕನಗಿರಿಗೆ.